ಇದೇನು ಟಾಸ್ಕ್ ಗುರು, ಎಲ್ಲಿಂದ ಯಾವ ಮಟ್ಟಕ್ಕೆ ತೊಗೊಂಡು ಹೋಗ್ತಿದ್ದಾರೆ ಅರ್ಥ ಆಗ್ತಿಲ್ಲ ನನಗೆ ಈ ಟಾಸ್ಕ. ಸೊ ಪ್ರೋಮೋ ಅಪ್ಲೋಡ್ ಆಗಿದೆ. ಸೊ ಇವತ್ತಿನ ಎಪಿಸೋಡ್ ಎರಡನೇ ಪ್ರೋಮೋ. ಸೊ ಇಲ್ಲಿ ಅದರಲ್ಲೂ ಬದಲು ಆಗ್ತಿದೆ. ಸೊ ಇಲ್ಲಿ ಚೈತ್ರ ಅವರ ತಂಡ ಇವಾಗ ಸಿಬ್ಬಂದಿಯಾಗಿ, ಹಾಗೆ ಭವ್ಯ ಅವರ ತಂಡ ಅತಿಥಿಯಾಗಿ ಕಾಣಿಸ್ಕೊತಿದ್ದಾರೆ ಪ್ರೋಮೋದಲ್ಲಿ. ಪ್ರೋಮೋ ನೋಡಿದಿರ ಅನ್ಕೊತೀನಿ. ಸೊ ಯಾವ ಮಟ್ಟಿಗೆ ಕ್ವಾಟ್ಲೆ ಕೊಡ್ತಿದ್ದಾರೆ ಇಲ್ಲಿ ಭವ್ಯ ಅವ್ರ ತಂಡ, ಅದರಲ್ಲೂ ಮುಖ್ಯವಾಗಿ ರಜತ್, ಧನ್ರಾಜ್ ಆ್ಯಂಡ್ ತ್ರಿವಿಕ್ರಮ್, ಮೋಕ್ಷಿತ್ ಅವರೆಲ್ಲ ಅಂತಂದರೆ ನಿಜವಾಗ್ಲೂ ಈ ಒಂದು ಕಾಟ ಕೊಡಬೇಕು ಅಂತಲೇ ಈ ಟಾಸ್ಕ್ ರೆಡಿ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಕಾಟಗಳನ್ನ ಕೊಡ್ತಿದ್ದಾರೆ. ಆ್ಯಂಡ್ ಈ ಒಂದು ಟಾಸ್ಕ್ನ ಮೂಲವಾದಂಥ ಒಂದು ಕಾರಣನೇ ಎಲ್ಲ ಮರೆತಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ಇವ್ರು ಕೊಟ್ಟಂಥ ಒಂದು ಟಾರ್ಚರ್ಗೆ ಸೊ ಅವರು ರಿವೆಂಜ್ ತೀರಿಸ್ಕೊತಿದ್ದಾರೆ ಅಷ್ಟೇ. ಆ್ಯಂಡ್ ಇಲ್ಲಿ ರಜತ್ ಅವ್ರವ್ರ ತಂಡನೇ ಬೇಕು ಬೇಕು ಅಂತಲೇ ಒಂದು ರೀತಿಯಲ್ಲಿ ಹೊಡೆದಾಡೋ ರೀತಿಯಲ್ಲಿ ಎಲ್ಲ ನಾಟಕ ಮಾಡ್ತಿದ್ದಾರೆ ರಜತ್ ಮತ್ತು ಧನ್ರಾಜು. ಆ್ಯಂಡ್ ಇಲ್ಲಿ ಹೋಗಿ ನಮ್ಮ ರಜತ್ ಎಲ್ಲನೂ ಯಾರು ಮೋಕ್ಷಿತ್ ಅವ್ರ ತೊಡೆ ಮೇಲೆ ಕೂರೋ ರೀತಿನಲ್ಲೆಲ್ಲ ಮಾಡಿ ಅವ್ರು ಏನು ನಮ್ಮ ತೊಡೆ ಮೇಲೆ ಹೆಂಗೆ ಕೂರ್ತೀಯ ಅನ್ನೋ ನಾಟಕಗಳು. ಅಯ್ಯಯ್ಯಯ್ಯೋ, ಒಂದು ಚಿಕ್ಕ ಮಕ್ಕಳ ರೀತಿಯಲ್ಲಿ ರೆಸಾರ್ಟಲ್ಲಿ ಹೊಡೆದಾಡ್ತಾರಲ್ಲ, ಸೊ ಆ ಒಂದು ಮಟ್ಟಿಗೆ ಗಲಾಟೆಗಳೆಲ್ಲ ಮಾಡಿಕೊಂಡು ಆಮೇಲೆ ಅಲ್ಲಿರೋವಂಥ ಬೆಡ್ಶೀಟ್ಗಳು ಎಲ್ಲನೂ ಫ್ರಸ್ಟ್ರೇಷನಲ್ಲಿ ಕಿತ್ತಾಕ್ತಿದ್ದೀನಿ ಅಂತ ಹೇಳ್ಬಿಟ್ಟು ಧನರಾಜರ ಹೇಳ್ಕೊಂಡು, ನೀನು ಫ್ರಸ್ಟ್ರೇಷನ್ ತೊಗೊಂಡಾಗ ಮೂಗಲ್ಲಿ ಮಡಿಕೊಳ್ಳಲಿ ಅಂತ ಹೇಳ್ಬಿಟ್ಟು ರಜತ್ ಹೇಳ್ತಿರೋವಂಥದ್ದು. ತ್ರಿವಿಕ್ರಮ್ ಹೋಗಿ ಯಾರೋ ರಜತ್ಗೆ ಏಯ್ ಗುಂಡು ಅಂತಿರೋವಂಥದ್ದು. ಸೊ ಅಲ್ಲಿ ಹೊಡೆದಾಡೋ ರೀತಿಯಲ್ಲಿ ನಾಟಕಗಳು ಮಾಡ್ತಿರೋವಂಥದ್ದು. ಆ್ಯಂಡ್ ಇದೆಲ್ಲ ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ಒಟ್ಟಿನಲ್ಲಿ ರೆಸಾರ್ಟಲ್ಲಿರೋವಂಥ ಒಂದೆಲ್ಲ ಸಾಮಾನುಗಳನ್ನೆಲ್ಲ ಚಲ್ಲಾ ಪಿಲ್ಲಿ ಮಾಡಿ ಸೊ ಇವ್ರಿಗೆ ಕೆಲಸ ಕೊಡಬೇಕು ಅನ್ನೋ ಒಂದು ಮಟ್ಟಕ್ಕೆ ಈ ಒಂದು ನಾಟಕಗಳನ್ನು ರಜತ್ ಅಥವಾ ಭವ್ಯ ಅವರ ತಂಡ ಮಾಡ್ತಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಜೊತೆಗೆ ಅಲ್ಲಿ ಇವ್ರ ರೆಸ್ಪಾನ್ಸ್ ಕೂಡ ಯಾವುದೂ ಕೂಡ ಅಲ್ಲಿ ಅಂತ ಅಂದರೆ ತುಂಬ ಅಗ್ರೆಸಿವ್ ಆಗಿ ಏನು ಕಾಣಿಸ್ತಾ ಇಲ್ಲ. ಸದ್ಯದ ಮಟ್ಟಿಗೆ ತೊಗೊಳಕ್ಕೆ ಹೋದರೆ ಚೈತ್ರ ಅವ್ರ ತಂಡದಿಂದ ಯಾರೂ ಕೂಡ ಅಗ್ರೆಸಿವ್ ಆಗಿ ಆಡ್ತಾ ಇಲ್ಲ. ಜಗಳನ ಬಿಡಿಸೋವಂಥ ಪ್ರಯತ್ನ ಮಾಡ್ತಿದ್ದಾರೆ, ಕ್ಲೀನ್ ಮಾಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಜೊತೆಗೆ ಅಲ್ಲಿ ಯಾರು ಗೌತಮಿ ಅವ್ರಿಗೂ ಕೂಡ ಏಯ್ ನಿಮ್ಮ ಪಾಸಿಟಿವ್ ಇದನ್ನೆಲ್ಲನೂ ತೆಗೆದು ಸೈಡಿಗೆ ಇಟ್ಬಿಡಿ, ಎಲ್ಲ ಫುಲ್ ನೆಗೆಟಿವ್ ಆಗಿ ಕಾಣಬೇಕು ಅಂತ ರಜತ್ ಎಲ್ಲ ಆರ್ಡರ್ ಮಾಡ್ತಿರೋವಂಥದ್ದು. ಸೊ ಅವರು ಕೂಡ ಒಂದು ರೀತಿಯಲ್ಲಿ ಪಾಸಿಟಿವ್ ಆಗೇನೆ ಕಾಣಿಸ್ತಿದ್ದಾರೆ ಟಿಲ್ ಈ ಪ್ರೋಮೋ ಎಂಡ್ವರೆಗೂ ಕೂಡ. ಅದಾದಮೇಲೆ ಏನಾಗುತ್ತೋ ಗೊತ್ತಿಲ್ಲ ನನಗೆ. ಸೊ ಎಲ್ಲರೂ ಕೂಡ ಅಲ್ಲಿ ಧನರಾಜ ಹನುಮಂತನಿಗೆ ಟಾರ್ಗೆಟ್ ಮಾಡ್ತಿದ್ದಾನೆ. ಸೊ ಖಂಡಿತವಾಗ್ಲೂ ಇದರಲ್ಲಂತೂ ಇವಾಗ ಏನು ಉಲ್ಟಾ ಆಗಿದೆ. ಸೊ ರಜತ್ ಮತ್ತು ಧನರಾಜ್ ಇವರು ಸ್ವಲ್ಪ ಅಂದರೆ ಓವರಾಗೇ ಕಾಣಿಸುತ್ತೆ ಅವರು ಆಟ ಆಡೋವಂಥದ್ದು. ಬಟ್ ಅದು ಒಂದು ರೀತಿಯಲ್ಲಿ ರಿವೆಂಜ್ ಅನ್ನೋ ರೀತಿಯಲ್ಲೇ ತೊಗೊಂಡು ಹೋಗ್ತಿದ್ದಾರೆ. ಆ್ಯಂಡ್ ಅಲ್ಲಿ ಬಾತ್ರೂಮಲ್ಲೆಲ್ಲ ಒಂದು ಟಿಶ್ಯೂ ಪೇಪರ್ದು ಏನಿದೆ, ಸೊ ಚಿಕ್ಕ ಚಿಕ್ಕ ಪೀಸ್ಗಳನ್ನೆಲ್ಲ ಚೆಲ್ತಿರೋವಂಥದ್ದು, ನೀರುಗಳು ಚೆಲ್ತಿರೋವಂಥದ್ದು. ಸೊ ಇದನ್ನು ಒಂದು ರೀತಿಯಲ್ಲಿ ರೆಸಾರ್ಟ್ ಏನು ಟಾಸ್ಕ್ ಇದೆ, ಮೂಲ ಒಂದು ಟಾಸ್ಕ್ ಕಾರಣ ಏನಿದೆ, ಸೊ ಅದನ್ನೆಲ್ಲ ಮರೆತು ಸೊ ಒಂದು ರೀತಿಯಲ್ಲಿ ಟಾರ್ಚರ್ ಕೊಡಬೇಕು ಅನ್ನೋ ಒಂದು ಲೆಕ್ಕದಲ್ಲೇ ಮಾಡ್ತಿದ್ದಾರೆ. ಸೊ ಅದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದು ಸೊ ಜನಗಳು ಅಥವಾ ವೀಕೆಂಡಲ್ಲಿ ಸುದೀಪ್ ಸರನ್ನೇ ನಿರ್ಧಾರ ಮಾಡ್ತಾರೆ. Because of ಈ ಆ್ಯಕ್ಚುಲಿ ಟಾಸ್ಕ್ದು ಮೂಲ ನಿಯಮ, ಮೂಲ ಕಾರಣನೇ ಬೇರೆ ಇದೆ. ಓಕೆ, ಸೊ ಅದನ್ನು ಅವರು ಎಂಟರ್ಟೈನ್ ಆಗಿ ಒಂದು ರೀತಿಯಲ್ಲಿ ತೋರಿಸ್ಕೊಂಡು ಹೋಗಬೇಕಾಗಿತ್ತು. ಬಟ್ ಅವ್ರಿಗೆ ಆದಂಥ ಒಂದು ಟಾರ್ಚರ್ಗೆ ಸೊ ಅವರು ರಿವೆಂಜ್ ತೀರಿಸ್ಕೊತಿದ್ದಾರೆ. ಸೊ ಈ ರೀತಿಯ ಒಂದು ರಿವೆಂಜ್ ನನಗೆಲ್ಲೋ ಅಷ್ಟೊಂದು ಸರಿ ಅಲ್ಲ ಅಂತ ನನಗನ್ನಿಸ್ತಿದೆ. ಯಾಕಂತಂದರೆ ಇವರು ಮಾಡಿರುವಂಥ ಒಂದು ಅಥವಾ ಒಂದು ಏನು ಬೇಡ್ಕೊಂಡಿದ್ದು ಅಥವಾ ಟಾರ್ಚರ್ ಅಂತ ಏನು ಅನ್ನಿಸ್ತಿದೆ ಅವ್ರಿಗೆ, ಸೊ ಅದು ಬೇರೆ ಕಾರಣನೇ ಇತ್ತು. Because of ಇವರು ಮಾಡಿದಂಥದ್ದು ಏನಂತಂದರೆ, ಸೊ ಅವ್ರು ಕೇಳಿದ್ದಕ್ಕೂ ಇವಾಗ ಚೈತ್ರ ಅವರ ತಂಡ ಕೇಳಿದ್ದಕ್ಕೆ ಯಾವುದಕ್ಕೂ ಕೂಡ ಕರೆಕ್ಟಾಗಿ ರೆಸ್ಪಾಂಡ್ ಕೂಡ ಮಾಡಿಲ್ಲ ಅವರು. ಸೊ ಆ ಒಂದು ಮಟ್ಟಿಗೆ ಅಲ್ಲಿ ಸ್ವಲ್ಪ ಮಂಜು ರೈಸ್ ಆಗಿರುವಂಥದ್ದು, ಚೈತ್ರ ರೈಸ್ ಆಗಿರುವಂಥದ್ದಕ್ಕೊಂದು ಕಾರಣ ಇದೆ. ಬಟ್ ಇವ್ರಿವ್ರೇನೇ ಚಿಕ್ಕ ಮಕ್ಳ ಥರ ಕಿರ್ಚಾಡುವಂಥದ್ದು ನಾನು ಆವಾಗಲೂ ಹೇಳಿದ್ದೀನಿ. ಸೊ ಚೈತ್ರ ಅಲ್ಲಿ ಟೇಬಲ್ ಮೇಲೆ ಜ್ಯೂಸ್ ಚೆಲ್ಲಿರುವಂಥದ್ದು, ಅಥವಾ ಅಲ್ಲಿ ಯಾರು ನಮ್ಮ ಐಶ್ವರ್ಯ ಅವರು ಬೆಡ್ರೂಮಲ್ಲಿ ಅವರೇ ಬಟ್ಟೆಗಳನ್ನು ಬೇಕು ಬೇಕು ಅಂತ ತೆಗೆದಾಕಿ ಮತ್ತೆ ಮಡಚು ಅಂತ ಹೇಳಿ, ಅದೆರಡು ತಪ್ಪಿದೆ. ಬಟ್ ಅದು ಬಿಟ್ಟು ಉಳಿದಂಥ ಯಾವುದೇ ರೀಸನ್ಗಳಾದರೂ ಅಥವಾ ಯಾವುದೇ ಒಂದು ಕೆಲಸಗಳಾದರೂ ಕೂಡ ಅದನ್ನು ಮಾಡ್ಬೋದಾಗಿತ್ತು. ಸೊ ಭವ್ಯವ್ರ ತಂಡ ಮಾಡ್ದೇನೆ ಸೊ ಅಲ್ಲಿ ಗಲಾಟೆಗಳಾದವು ಬಿಟ್ಟರೆ ಸೊ ಅನ್ನೆಸೆಸರಿಯಾಗಿ ಗಲಾಟೆಗಳು ಸ್ಟಾರ್ಟ್ ಆಗಿರಲಿಲ್ಲ. ಬಟ್ ಇಲ್ಲಿ ಏನಾಗ್ತಿದೆ ಅಂತಂದರೆ ಇವರೇ ಬೇಕು ಬೇಕು ಅಂತಲೇ ಕಿತ್ತಾಕುವಂಥದ್ದು, ಜಗಳ ಆಡುವಂಥದ್ದು, ಸೊ ಇದನ್ನೆಲ್ಲ ಮಾಡ್ತಿರೋದ್ರಿಂದ ಯಾವನೂ ಕೂಡ ಅಂಥ ದೊಡ್ಡ ದೊಡ್ಡವ್ರು ಬಂದ್ಬಿಟ್ಟು ಆ ರೀತಿಯಲ್ಲಿ ಅನ್ನೆಸೆಸರಿ ಕಿತ್ತಾಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಕೆಲವೊಂದು ಆಗ್ತವೆ, ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ಒಟ್ಟಿನಲ್ಲಿ ಟಾರ್ಚರ್ ಕೊಡಬೇಕು ಅಂತಲೇ ಈ ಒಂದು ಟಾಸ್ಕ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದಾರೆ. ಸೊ ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕೂಡ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಸೊ ನಿಮಗೇನು ಅನಿಸುತ್ತೆ ಈ ಒಂದು ಪ್ರೋಮೋ ನೋಡಿ? ಆ್ಯಂಡ್ ರಜತ್ ಖಂಡಿತವಾಗ್ಲೂ ತುಂಬ ಜನಕ್ಕೆ ಇವಾಗ ಒಂದು ರೀತಿಯಲ್ಲಿ ಖುಷಿಯಾಗಿರುತ್ತೆ. ಸೊ ಅದು ರಜತ್ ಈ ರೀತಿಯಲ್ಲಿ ಮಾಡ್ತಿರೋದ್ರಿಂದ, ಆ್ಯಂಡ್ ಅಲ್ಲಿ ಧನರಾಜು ಜೊತೆಗೆ ತ್ರಿವಿಕ್ರಮ್ ಇವರೆಲ್ಲನೂ ಕೈ ಜೋಡಿಸಿದ್ದಾರೆ. ಸೊ ಒಟ್ಟಿನಲ್ಲಿ ಒಂದು ಎಂಟರ್ಟೈನಿಂಗ್ ಆಗಿ ಇದನ್ನು ತೊಗೊಂಡ್ರೆ ಒಳ್ಳೆಯದು. ಬಟ್ ಇದನ್ನು ಬಿಟ್ಟು ಬೇರೆ ಯಾವ ರೀತಿಯಲ್ಲಿ ಮಾಡ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಓನ್ಲಿ ಈ ಕಾಟ ಕೊಡುವಂಥದ್ದು ಇದನ್ನೇ ಮಾಡ್ತಾರಾ ಅಥವಾ ಬೇರೆದು ಕೂಡ ಮಾಡಿಸ್ತಾರೆ? Because of Bigg Boss ಮನೆ ಅನ್ನುವಂಥದ್ದು ಏನು ಚಿಕ್ಕ ಮನೆ ಏನಲ್ಲ, ಅಲ್ಲಿ ಇರೋದೇ ಇವಾಗ 5 ಜನ ಮೆಂಬರ್ ಇದ್ದಾರೆ. ಇವ್ರಿಗೆ ಟಾಸ್ಕ್ ಯಾರು ಸಿಬ್ಬಂದಿಗಳಿದ್ದಾರೆ. ಸೊ ಅವರಿಗೆ ಬಾತ್ರೂಮಲ್ಲಿರುವಂಥದ್ದು ಎಲ್ಲ ನೀರು ಚೆಲ್ಲಿ ಟಿಶ್ಯೂ ಎಲ್ಲ ಇದು ಮಾಡಿದ್ರೆ ಸೊ ಅದು ಕ್ಲೀನ್ ಮಾಡಬೇಕು. ಆ್ಯಂಡ್ ಅವ್ರು ಏನಾದರೂ ಹೇಳಿದ್ರೆ ಸೊ ಅದನ್ನು ಕೂಡ ಒಂದು ರೀತಿಯಲ್ಲಿ ಬೈಕೆಗಳನ್ನ ಈಡೇರಿಸಬೇಕು ಅಂತಂದಾಗ ಖಂಡಿತವಾಗ್ಲೂ ಕಷ್ಟ ಆಗೇ ಆಗುತ್ತೆ. ಮೇ ಬಿ ಅಲ್ಲಿ ಮ್ಯಾನೇಜರ್ ಯಾರು ಇರ್ತಾರೆ, ಮೇ ಬಿ ಗೌತಮಿನೇ ಅಂತ ಅನಿಸುತ್ತೆ. ಸೊ ಮ್ಯಾನೇಜರ್ ಗೌತಮಿ ಅವರೇ ಒಂದು ಕಷ್ಟ ಆಗ್ಬೋದೇನೋ ಅವ್ರಿಗೆ ಅಂತ ಅನ್ಕೊತೀನಿ. ಆ್ಯಂಡ್ ಅಲ್ಲಿ ಯಾರು ನಮ್ಮ ಚೈತ್ರ ಅವರು ಕೂಡ ಒಂದು ಸ್ಯಾರಿ ಗಿರ ಹಾಕ್ಕೊಂಡಿದ್ದಾರೆ. ಸೊ ಮೇ ಬಿ ಅವರು ಸರ್ವರ್ ರೀತಿಯಲ್ಲಿ ಕಾಣಿಸ್ಕೊಳ್ಬಹುದು ಅಥವಾ ವೇಟರ್ ರೀತಿಯಲ್ಲಿ ಕಾಣಿಸ್ಕೋಬಹುದು ಅಂತ ಅನ್ಕೊತೀನಿ. ಓಕೆ, ಸೊ ಫೈನಲ್ ಆಗಿ ಹೇಳೋದಾದರೆ, ಸೊ ಮೂಲ ಏನು ಕಾರಣ ಇದೆ ಸೊ ಈ ಟಾಸ್ಕ್ದು, ಸೊ ಅದನ್ನು ಮರೆತು ಸೊ ಟಾರ್ಚರ್ ಅಥವಾ ರಿವೆಂಜ್ ಒಂದು ಟಾಸ್ಕಾಗಿ ತೊಗೊಂಡು ಹೋಗ್ತಿದ್ದಾರೆ. ಸೊ ಭವ್ಯ ಅವರ ಒಂದು ಪಾತ್ರ ಇದರಲ್ಲಿ ತುಂಬ ಮುಖ್ಯ ಆಗುತ್ತೆ, ಇದರ ಯಾವ ರೀತಿಯಲ್ಲಿ ಟಾಸ್ಕ್ನ ತೊಗೊಂಡು ಹೋಗಬೇಕು ಅನ್ನೋದು. ಸೊ ಅವ್ರು ಮಾಡಿದರೆ ಅಂತ ನಾವು ಮಾಡೋದು, ನಾವು ಮಾಡಿದರೆ ಅಂತ ಅವ್ರು ಮಾಡುವಂಥದ್ದು ಇದೇ. ಆದರೆ ಇದು ಒಂದು ರೀತಿಯ ರಿವೆಂಜ್ ಅನ್ನೋ ರೀತಿಯಲ್ಲಿ ಆಗುತ್ತೆ. ಸೊ ಅವ್ರು ಮಾಡಿರೋದನ್ನ ಸೈಡಿಗೆ ಇಟ್ಬಿಟ್ಟು ಸೊ ಮೂಲ ಕಾರಣ ಏನಿದೆ ಸೊ ಅದನ್ನು ಒಂದು ಮುಂದುವರ್ಸ್ಕೊಂಡು ಹೋದರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ಅದು ಭವ್ಯ ಅವರು ಯಾವ ರೀತಿಯಲ್ಲಿ ತೊಗೊಂಡು ಹೋಗ್ತಾರೆ ಅನ್ನೋದು ಕೂಡ ಅವರ ಕ್ಯಾಪ್ಟನ್ಸಿಗೆ ಒಂದು ರೀತಿಯಲ್ಲಿ ಇದು ಚಾಲೆಂಜ್ ಅಂತಲೇ ಹೇಳ್ಬೋದು. ಸೊ ನೋಡುವ ಏನೇನಾಗುತ್ತೆ ಅಂತ ಇವತ್ತಿನ ಎಪಿಸೋಡಲ್ಲಿ. ಓಕೆ, ಸದ್ಯಕ್ಕೆ ನೋಡಿದ್ರೆ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಛಾಸಾ ಬಾ.